ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಂಡ್ಲಬೆಲೆ ಗ್ರಾಮದ ಎರಡನೇ ವಾರ್ಡಿನಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎನ್ಬಿಆರ್ ಶಿವಕುಮಾರ್ ಮತ್ತು ಶ್ರೀಮತಿ ವಿಜಿ ರಮೇಶ್ ಹಾಗೂ ಉದಯಶ್ರೀ ಮಹೇಶ್ ಹಾಗೂ ವರದರಾಜ್ ಅನುದಾನದಲ್ಲಿ ಸುಮಾರು ನಲವತ್ತೆರಡು ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಜನಪ್ರತಿನಿಧಿಗಳು. ಇನ್ನು ಕಾರ್ಯಕ್ರಮದಲ್ಲಿ ಗಣ್ಯರು, ಗ್ರಾಮಸ್ಥರು ಭಾಗವಹಿಸಿದರು.
ಇವತ್ತಿನ ದಿವಸ ಇಂಡ್ಲಬೆಲೆ ವಾರ್ಡ್ ನಂಬರ್ ಎರಡು ಬಿದರಗುಪ್ಪೆ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ನಲವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀರಿ. ಇವತ್ತು ಈ ಅಭಿವೃದ್ಧಿ ಕಾಮಗಾರಿ ಮಾಡಲು ಸಹಕಾರ ನೀಡಿರ್ತಕ್ಕಂಥ ಇಂಡ್ಲಬೆಲೆ ವಾರ್ಡ್ ನಂಬರ್ ಎರಡು ಡಾಕ್ಟರ್ ಕ ಡಾಕ್ಟರ್ ಲೇಔಟ್ ಆಗ್ಬೋದು, ಜೆ ಎನ್ ಲೇಔಟ್ ಆಗ್ಬೋದು, ವಿವೇ ವಿವೇಕಾನಂದ ನಗರ ಆಗ್ಬೋದು, ಈ ಡಾಕ್ಟರ್ ಲೇಔಟ್ನ ಸಂಪೂರ್ಣ ಎಲ್ಲ ಜನಗಳು ನಮಗೆ ಸಹಕಾರ ನೀಡಿದ್ದಾರೆ. ಪಕ್ಷಾತೀತವಾಗಿ ಎಲ್ರಿಗೂ ನಾನು ಈ ಮೂಲಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಇವತ್ತು ಕಾಮಗಾರಿ ರೋಡ್ ಇನ್ನೂ ಅನೇಕ ರೋಡ್ಗಳು ಮಾಡಬೇಕಾಗಿತ್ತು. ಈಗ ನಮ್ಮ ಶಕ್ತಿ ಮೀರಿ ಎಷ್ಟು ಮಾಡಬೇಕು ಅಷ್ಟು ಮಾಡಿದ್ದೀರಿ. ನಾವು ಗ್ರಾಮ ಪಂಚಾಯತಿ ಹೊಸದಾಗಿ ಬಂದಮೇಲೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಟರ್ಮ್ ಕ್ಲೋಸ್ ಆಯಿತು. ಇವತ್ತವರೆಗೂ ಎಲೆಕ್ಷನ್ ಆಗಿಲ್ಲ. ಆ ವಾರ್ಡು ಇಂಡ್ಲಬೆಲೆ ವಾರ್ಡ್ಗೆ ಅವ್ರದ್ದು ಯಾವುದೇ ಯಾವುದೇ ಪ ಎಲೆಕ್ಷನ್ ನಡೆದ್ರೆ ಅನುದಾನ ಬಂದಿಲ್ಲ. ಅನುದಾನದ ಕೊರತೆಯಲ್ಲೂ ಸಹ ನಾವು ಈ ಒಂದು ಮಟ್ಟಿಗೆ ಎಲ್ಲ ಶಕ್ತಿ ಮೀರಿ ಕೆಲಸ ಮಾಡಿದ್ದೀರಿ. ಇದಕ್ಕೆ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಮುಖಂಡರಾದ ಆಂಜನಪ್ಪನವ್ರು ಇರ್ಬೋದು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಅನುಪಮ ನಾರಾಯಣ ಇರ್ಬೋದು, ಎಲ್ಲರಿಗೂ ನಾನು ಈ ಮೂಲಕ ಅಭಿನಂದನೆ ತಿಳಿಸ್ತಾ,
ಬಿದರಗುಪ್ಪೆ ಗ್ರಾಮ ಪಂಚಾಯತಿ ವಾರ್ಡ್ ನಂಬರ್ ಎರಡರಲ್ಲಿ ಸುಮಾರು ನಲವತ್ತೆರಡು ಲಕ್ಷ ರೂಪಾಯಿಗಳ ಕಾಮಗಾರಿಯನ್ನು ಗುದ್ಲಿ ಪೂಜೆ ನೆರವೇರಿಸ್ತಾ ಇದ್ದೀವಿ. ನಾವು ನಾಲ್ಕು ಜನ ಮೆಂಬರ್ಗಳಾಗಿ ಐದು ವರ್ಷ ಪೂರ್ತಿ ಆಗ್ತಾ ಇದೆ. ಈ ಐದು ವರ್ಷದಲ್ಲಿ ಹಿಂದೆಂದೂ ಕಾಣದಂಥ ಅಭಿವೃದ್ಧಿನ ನಮ್ಮ ವಾರ್ಡಲ್ಲಿ ನಾವೆಲ್ಲ ಮಾಡಿದ್ದೀವಿ ಅಂತ ಎದೆ ತಟ್ಕೊಂಡು ಹೇಳ್ಬೋದು. ಯಾಕಂದರೆ ಐಮಾಸ್ ಲೈಟ್ ಹಾಕ್ಸಿದ್ದೀವಿ, ಪಾರ್ಕ್ ಮಾಡಿಸಿದ್ದೀವಿ, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ರಸ್ತೆಗಳು ಮಾಡಿಸಿದ್ದೀವಿ, ಒಳಚರಂಡಿ ಕಾಮಗಾರಿಗಳು ಮಾಡಿಸಿದ್ದೀವಿ. ಸುಮಾರು ಒಂದು ಮೂರು ಕೋಟಿ ರೂಪಾಯಿ ಕಾಮಗಾರಿನ ನಮ್ಮ ವಾರ್ಡಲ್ಲಿ ಮಾತ್ರ ಮಾಡಿಸಿದ್ದೀವಿ. ಹಾಗಾಗಿ ನಮಗೆ ಸಹಕಾರ ನೀಡಿದಂಥ ನಮ್ಮ ಅತ್ತಿಬೆಲೆ ಹಿರಿಯ ಮುಖಂಡರಾದ ಬಸಣ್ಣವರು, ಆಂಜಪ್ಪನವರು, ಮೂರು ಅಧ್ಯಕ್ಷರಾದರು, ಮೂರು ಅಧ್ಯಕ್ಷರುಗಳು, ಎಲ್ಲ ಸದಸ್ಯರು ಹಾಗೂ ಈ ವಾರ್ಡ್ನ ವಾರ್ಡ್ನ ಎಲ್ಲ ನಾಗರಿಕರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು.
ಬಿದರಗುಪ್ಪೆ ಗ್ರಾಮ ಪಂಚಾಯತಿ ವಾರ್ಡ್ ಎರಡರಲ್ಲಿ ಒಂದು ರಸ್ತೆ ಕಾಮಗಾರಿ, ಒಂದು ಆರು ಐದು ಆರು ರಸ್ತೆ ಕಾಮಗಾರಿ ಆಗ್ತಾ ಇದೆ.
ಇಲ್ಲಿ ಈಗ ಸುಮಾರು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೂ ಇಲ್ಲಿವರೆಗೂ ಸುಮಾರು ಕೆಲಸ ಮಾಡಿಸಿದ್ದೀರಿ. ಸುಮಾರು ರೋಡುಗಳಿರ್ಬೋದು, ಇ ಜಿ ಡಿಗಳಿರ್ಬೋದು, ರೋಡುಗಳಿರ್ ಸಿಮೆಂಟ್ ರಸ್ತೆ ಕಾಮಗಾರಿಗಳಿರ್ಬೋದು, ಪಾರ್ಕ್ ಇರ್ಬೋದು, ಮತ್ತು ಹೈಮಾಸ್ ಲೈಟ್ ಇರ್ಬೋದು, ಮತ್ತು ಈಗ ಸಿ ಸಿ ಈಗ ಸಿ ಸಿ ಕ್ಯಾಮ್ರಾಗೆಲ್ಲ ನೆಕ್ಸ್ಟ್ ಈಗ ನೆಕ್ಸ್ಟ್ ಸಿ ಸಿ ಕ್ಯಾಮ್ರಾ ಎಲ್ಲ ಅನ್ವಯಿಸ್ತಾ ಇದ್ದೀರಿ. ಮತ್ತು ನಾ ಇದು ಇನ್ನೂವರೆಗೂ ಎಲ್ಲಿ ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲಿ ಹಾಕಿಲ್ಲ, ಬಟ್ ನಾವು ಏನೋ ಒಂದು ಇದು ಮಾಡಿ ಹಾಕಿದ್ದೀರಿ. ಬಿದರಗುಪ್ಪೆ ಗ್ರಾಮ ಪಂಚಾಯತಿ ವಾರ್ಡ್ ಎರಡು, ವಾರ್ಡ್ ಟು ಈ ಥರ ಎಲ್ಲದನ್ನು ವ್ಯಾಪ್ತಿಗೆ ಇಪ್ಪತ್ನಾಲ್ಕು ಇದರಲ್ಲಿ ನಾವು ಇದರಲ್ಲಿ ನಾವು ಎಲ್ಲ ಕಡೆಯೂ ಇದು ಮಾ ವ್ಯವಸ್ಥೆ ಮಾಡಿದ್ದೀರಿ. ಆಮೇಲೆ ಮುಂದೆ ಏನಂತಂದರೆ ಇನ್ನೂ ಮಾಡುವಂಥ ಕೆಲಸಗಳು ಇತ್ತು, ಬಟ್ ನಮಗೆ ಆದಷ್ಟು ಈಗ ನಾವು ಹೆಚ್ಚು ಕಮ್ಮಿ ಒಂದು ಮೂರು ಕೋಟಿ ರೂಪಾಯಿ ಕೆಲಸವರೆಗೂ ನಾವು ಮಾಡಿದ್ದೀರಿ. ಎರಡು ಸಾವಿರದ ಹದಿನೈದಿಂದ ಎರಡು ಸಾವಿರದ ಹದಿನೈದು ಹಿಂದೆ ಹಿಂದಗಡೆ ಏನೂ ಇಲ್ಲ, ಮಳೆ ಬಂದರೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಆ ಥರ ಅಭಿವೃದ್ಧಿ, ಆ ಥರ ಎಲ್ಲಿ ಜ ಇದ್ರ ಮಯೂರ ಬೇಕ್ರಿಯಿಂದ ಜಯಣ್ಣ ಲೇಔಟ್ಗೆ ಆ ಕಡೆನೂ ಹೋಗ್ತಾ ಇರಲಿಲ್ಲ, ಈ ಕಡೆ ಇದಕ್ಕೂ ಹೋಗ್ತಾ ಇರಲಿಲ್ಲ, ಆಯ್ತಾ? ಅಷ್ಟು ವರಸ್ಟಾಗಿತ್ತು. ನಾವು ಎರಡು ಸಾವಿರದ ಹದಿನೈದಿಂದ ಎರಡು ಸಾವಿರದ ಇಪ್ಪತ್ತವರೆಗೂ ಇವತ್ತುವರೆಗೂ ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಬಂದಿದ್ದೀರಿ. ಒಳಗಡೆ ವಾರ್ಡ್ ಒಳಗಡೆ ಬಂದರೆ ಒಳ್ಳೆ ಸಿವಿ ಸಿಟಿ ಥರ ನಾವು ಮಾಡಿ ಇಟ್ಟಿದ್ದೀರಿ ಎಲ್ಲ ಕಡೆನೂ. ಇಡೀ ಜಯಣ್ಣ ಲೇಔಟು, ಡಾಕ್ಟರ್ ಲೇಔಟು, ಮತ್ತು ಚ ಇದು ಚೌಡೇಶ್ವರಿ ಲೇಔಟು ಎಲ್ಲ ಕಡೆನೂ, ಮತ್ತು ಟೀಚರ್ಸ್ ಕಾಲೋನಿ ಎಲ್ಲ ಕಡೆನೂ ಒಳ್ಳೆ ಅಭಿವೃದ್ಧಿ ಮಾಡಿದ್ದೀರಿ. ನಮ್ಮ ಕಾಲಾವಕಾಶ ಮುಗೀತು, ಬಟ್ ನಾನೇನು ಹೇಳೋಕ್ಕಾಗೋದಿಲ್ಲ. ಬಟ್ ನಮ್ಮ ಜನ ಒಪಿನಿಯನ್ನು ನಮ್ಮದೇನಿಲ್ಲ. ನಾವಂತೂ ಪ್ರಾಮಾಣಿಕವಾಗಿ ಯಾರು ನಮಗೆ ರೆಸ್ಪಾನ್ಸ್ ಮಾಡ್ತಾರೋ, ಯಾರು ಫೋನ್ ಮಾಡ್ತಾರೋ ಅವ್ರಿಗೆ ನಾವು ಹಣ ಏನಣ್ಣ ಅವ್ರಿಗೆ ನಾವು ಸಲ್ಲಿಸಿದ್ದೀರಿ. ಮತ್ತು ಇನ್ನೊಂದು, ಈ ಗ್ರಾಮ ಪಂಚಾಯತಿ ಎಲ್ಲ ನಾಗರಿಕರಿಗೆ ಮತ್ತು ದೊಡ್ಡವ್ರಿಗೆ, ಹಿರಿಯರಿಗೆ ಎಲ್ಲರೂ ಧನ್ಯವಾದಗಳು ಹೇಳಿ, ಮತ್ತು ನಮ್ಮ ನಾಯಕರಾದಂಥ ಬ ಬಿ ಜೆ ಪಿ ಅವರು ಬಸಣ್ಣವರು ಅವ್ರ ನೇತೃತ್ವ ಮತ್ತು ಬಿ ಜೆ ಪಿ ಬಸವ ಇವರು ಆಂಜನಪ್ಪ ಅವರ ನೇತೃತ್ವದಿಂದ ನಾವು ಇಷ್ಟೆಲ್ಲ ಅವರು ಇಬ್ಬರು ನೇತೃತ್ವದಿಂದ ನಾವು ಇಷ್ಟು ನಾಲ್ಕು ಜನ ಕೆಲಸ ಮಾಡ್ಕೊಂಡು ಬಂದಿದ್ದೀರಿ. ಆದರೂ ನಾವು ನಾಲ್ಕು ಜನ ಒಂದೇ ಒಟ್ಟೆ ಅವರಿಗೆ ಅಣ್ಣ ತಮ್ಮಂದಿರ ಥರ ಒಂದೇ ಇದರಲ್ಲಿ ಏನೇ ಒಂದು ಸಣ್ಣ ಕಾಮಗಾರಿ ಆಗಬೇಕಾದ್ರೇನು ನಾವು ಕೂತು ಏನಪ್ಪ ಹೇಗೆ ಮಾಡೋಣ ಹೆಂಗೆ ಮಾಡೋಣ ಅಂತ ಸಣ್ಣ ನಮ್ಮ ಶಿವಕುಮಾರ್ ಇರ್ಬೋದು, ಇದಕ್ಕೆಲ್ಲ ನಮ್ಮ ಒಂದು ನಮ್ಮ ನಾಲ್ಕು ಮೂರು ಜನನ ಒಂದು ಹೊಂದಾವಣಿಕೆಗೆ ಕರ್ಕೊಂಡು ಹೋಗೋ ಕರ್ಕೊಂಡು ಹೋಗೋ ಇನ್ನೋವರೆಗೂ ಕರ್ಕೊಂಡು ಬಂದಿದ್ದಾರೆ ಬಸ ನಮ್ಮ ಶಿವಕುಮಾರ್ ಅವರು. ಆದರೆ ಇನ್ನೂ ಒಂದು ಹೇಳ್ಬೇಕಂದ್ರೆ, ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಸುಮಾರು ಇತಿಹಾಸ ಇದೆ ಮುನೇಶ್ವರ ದೇವಸ್ಥಾನ. ಅದು ಇತಿಹಾಸದಲ್ಲಿ ಏನೂ ಡೌ ಅಭಿವೃದ್ಧಿ ಆಗಿರಲಿಲ್ಲ. ಬಟ್ ಏನಂದರೆ ಇಪ್ಪತ್ತ ಇಪ್ಪತ್ತೈದರಲ್ಲಿ ನಾವು ಬಂದಮೇಲೆ ಏನೋ ಇಡೀ ಜಯಣ್ಣ ಲೇಔಟು, ಡಾಕ್ಟರ್ ಲೇಔಟು ಎಲ್ಲ ಪ್ರಮುಖರೆಲ್ಲ ಸೇರಿ ಎಲ್ಲರೂ ದಾನ ಮಾಡಿ ಅದೊಂದು ಅಭಿವೃದ್ಧಿ ಮಾಡಿ ಅದಕ್ಕೊಂದು ಒಂದು ಡೆವಲಪ್ಮೆಂಟ್ ಮಾಡಿ ಒಂದು ಮಾಡಿದ್ದೀರಿ. ಇದಕ್ಕೆ ಹೇಳೋದಕ್ಕೆ ಎಲ್ಲರೂ ನಾಗರಿಕರಿಗೆ ಮತ್ತು ವಾರ್ಡ್ ಅವ್ರಿಗೆ ಮತ್ತು ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿಗೆಲ್ಲ ಧನ್ಯವಾದಗಳು.